Welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಮಾರ್ನಿಂಗ ನಾಲ್ಕೂವರೆ ಆಗೈತಿ. ಈ ಜಲ್ದಿ ಯಾಕಿದ್ದೀರಪ್ಪ ಅಂದ್ರೆ ಗೊತ್ತಲ್ಲ, ಈಗ ನವರಾತ್ರಿ ಫಸ್ಟ್ ಡೇ ನೋಡ್ರಿ ಇವತ್ತು. ಹಾಗಾಗಿ ಈಗ ಒಂಬತ್ತು ದಿನ ಜಲ್ದಿನೇ ಏಳೋದಾಗತ್ತೆ ನೋಡ್ರಿ. ಇವಾಗ ಜಸ್ಟ್ ಎದ್ದೀನಿ, ಬರೀ ಪಟ್ ಪಟ್ಟ ಸ್ನಾನ ಅದು ಮಾಡಿ ಪೂಜಾಕೆಲ್ಲ ರೆಡಿ ಮಾಡ್ಕೊಂಡು ಹೋಗು. ಮತ್ತು ಜಲ್ದಿ ಹೋದ್ರೂ ಸಹ ಫುಲ್ ಗದ್ದಲ ಇರ್ತೈತೆ ನೋಡ್ರಿ. ಅದಕ್ಕೆ ಈಗ ನಿಶಿಕ್ನಾಗ ಹೋಗಿ ಮೂರು ಗಂಟೆಗೆ ಸ್ಟಾರ್ಟ್ ಆಗಿರ್ತಾರೆ ಜನ ಬರಾಕ. ಯಾಕಂದ್ರೆ ಕೆ ಸಿ ನಗರ ಫುಲ್ ಜನ ಅಲ್ಲೇ ಇರ್ತಲ್ಲ. ಬರೀ ಪಟ್ ಪಟ್ಟ ಕಸ ತೊಳೋದು, ರಂಗೋಲಿದು ಹಾಕಿ ರೆಡಿ ಆಗ. ಮತ್ತೆ ಇದು ನೀರಿಗೆ ಇಟ್ಗಿ ನೋಡ್ರಿ, ತಿರುಗಿ ನೀರು ಕಾಯ್ದವು. ನೀವು ಪಟ್ ಪಟ್ ನೀರು ಜ ಪತ್ ಕೆಳಗೆ ಹೋಗಿ ರಂಗೋಲಿ ಹಾಕಿ ಬಂದು ಸ್ನಾನ ಮಾಡಬೇಕು. ಹೊರಗೆ ನೋಡ್ರಿ ಫುಲ್ ಕತ್ಲಾಗೈತಿ, ನಾ ಯಾರೂ ಎದ್ದಿಲ್ಲ ನೋಡ್ರಿ, ಫುಲ್ ಕತ್ಲೈತಿ. ನೋಡ್ರಿ ಕೆಳಗೆ ಹೋಗಿ ರಂಗೋಲಿದೆಲ್ಲ ಹಾಕಿ ಬಂದೆ. ಬರೀ ಪಟ್ ಪಟ್ ಸ್ನಾನ ಮಾಡಿ ಸಾರಿ ಉಟ್ಕೊಳಮಂತ. ಪರ್ಶಿ ವರ್ಷಿ ಕಸ ಹೊಡೆದು ಸ್ನಾನನೂ ಆಯಿತು. ಬರೀ ಪಟ್ ಪಟ್ ಪೂಜಾ ಸಾಮಾನೆಲ್ಲ ಜೋಡಿಸ್ಕೊಳಮಂತ. ನೋಡ್ರಿ, ಪೂಜಾ ಸಾಮಾನೆಲ್ಲ ಜೋಡಿಸ್ಕೊಳತ್ತೀನಿ. ನಿನ್ನೆ ಅಂತಲೇ ಎಲೆ ಹೂವು ಅದೆಲ್ಲ ತರಿಸಿದ್ದೆ. ಸಕ್ರೆ ಇಲ್ಲಿ ದೇವ್ರ ಎಡೆ ಏನೈತಿ ಸಕ್ರೆ ತೊಗೊಂಡೀನಿ. ನಿಂಬೆಹಣ್ಣು ದೀಪ ಹಚ್ತೀವಿ ನೋಡ್ರಿ, ನಿಂಬೆಹಣ್ಣು ದೀಪ ತೊಗೊಂಡೀನಿ. ನಿಂಬೆಹಣ್ಣು ಹಿಂಡ್ಬಿಟ್ಟು ಉಲ್ಟಾ ಮಾಡಿ ಹಚ್ಕೋತೀವಿ. ಆಮೇಲೆ ಉದ್ದಿನ ಕಡ್ಡಿ, ಆಮೇಲೆ ಕಡ್ಲಿ ಬತ್ತಿನೇ ಯೂಸ್ ಮಾಡ್ತೀವಿ ನೋಡ್ರಿ. ಕಡ್ಲಿ ಬತ್ತಿ, ಎಣ್ಣೆ, ಕುಂಕುಮ, ಅರ್ಶಿನ, ಬಾಳೆಹಣ್ಣು. ಉಡಿ ಉಡಿ ತುಂಬೋರು ತುಂಬ್ತಾರೆ, ಇಲ್ಲ ಕ್ಲಾಸ್ ತುಂಬ್ತಾರೆ. ನಾವು ಡೈಲಿ ತುಂಬ್ತೀವಿ ಒಂದೆರಡು. ಇವತ್ತು ಬಾಳೆಹಣ್ಣು ತರಿಸಿದ್ದೆ ಅಂಥೇಳಿ ತುಂಬಾಕತ್ತೀವಿ ನೋಡ್ರಿ. ಹೂ ಇಷ್ಟು ತೊಗೋತೀನಿ, ಹೂ ಫ್ರಿಜ್ ಒಳಗೆ ಇದಾವೆ. ನಿನ್ನೆ ಮನೆಯವ್ರ ಕಡೆ ಹೂವು ತರಿಸಿದ್ದೆ ನೋಡ್ರಿ. ಅಂದ್ರೆ ಬಿಚ್ಚಿ ಹೂವು ತರಿಸಿದೀವಿ ಅಂದ್ರೆ ಆಗುತ್ತೆ ಅಂಥೇಳಿ, ಒಂಬತ್ತು ದಿವ್ಸ ಎಷ್ಟಾಗುತ್ತೆ ಅಷ್ಟು ದಿವ್ಸ ಆಗುತ್ತೆ ಅಂಥೇಳಿ ಒಂದಿಷ್ಟು ಬಿಚ್ಚಿ ಹೂವು ತರ್ಸೀನಿ. ಎಲ್ಲ ಅದು ನೋಡ್ರಿ. ಈಗ ಸಕ್ಕರೆ ಇದ್ದಿದ್ದೆಲ್ಲ ಆಯಿತು. ಬರೀ ಹೋಗುಮ್, ಟೈಮ್ ಆಗೈತೆ ಆಲ್ರೆಡಿ. ಇವತ್ತು first day yellow colour sari ಐತ್ಲ, ಹಾಗಾಗಿ ನೋಡ್ರಿ ನಾನು ಯೆಲ್ಲೋ ಕಲರ್ ಸಾರಿ ಹಾಕೊಂಡಿನಿ. ಏನೋ ಅವಸರ ಅವಸರ ಉಟ್ಕೊಂಡಿನಿ, ಹೆಂಗೆ ಉಟ್ಕೊಂಡಿನಿ ನನಗೆ ಗೊತ್ತಿಲ್ಲ. ಫುಲ್ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಟೈಮ್ ಒಂದು ಹಾಕ ಅಂತ ಅಂದ್ಕೊಳ್ಳೋದು, ಹಾಗೆ ಉಟ್ಕೊಳ್ಳೋದು ಮಾಡಿ ನೋಡ್ರಿ. ಎಲ್ಲರೂ ಸೇರಿ ಹೊಂಟೀವಿ ನೋಡ್ರಿ ಗಣಪತಿ ಗುಡಿಗೆ. ನಮ್ಮ ಮನೆಯಿಂದ ಏನು ಭಾಳ ದೂರ ಆಗಲ್ಲ ನೋಡ್ರಿ, ಸಮೀಪ ಆಗುತ್ತೆ. ನಶಿಕ್ನಾಗ ಬಂದರೆ ಈ ಬರಬೇಕಾದ್ರೆ ಲೇಟೇ ಆಗ್ತಿತ್ತು, ಹಾಗಾಗಿ ಲೇಟಾಗಿ ಬಂದ್ವಿ. ಎಷ್ಟು ಜಲ್ದಿ ಬಂದ್ರು ಮತ್ತೆ ಎಲ್ಲರೂ ಭಾಳ ಗದ್ದಲ ಇರ್ತಿತ್ತು. ನಶಿಕ್ನಾಗ ತೀರಾ ಜನ ಇರ್ತಾರಂತ ಲೇಟಾಗಿ ಬಂದ್ವಿ. ಬಟ್ ಫುಲ್ ಬೆಳಕಾಗ್ಬಿಟ್ಟಿತ್ತು ನೋಡ್ರಿ, ಹಾಗಾಗಿ ಜಾಸ್ತಿ ಜನ ಇಲ್ಲ. ಈಗ ನೋಡ್ರಿ ನಮ್ಮ ಹೆಣ್ಮಗಳು ಪೂಜೆ ಮಾಡಾಕತ್ತಾಳ, ನಾವು ಮಾಡಾತ್ತೀವಿ ಈಗ. ಫಸ್ಟ್ ನೋಡ್ರಿ ಇವಾಗ ಹೆಂಗೆ ಮಾಡ್ತೀವಿ ಪೂಜಾ ತ ಪದ್ಧತಿ ತೋರಿಸ್ತೀವಿ ನೋಡ್ರಿ, ನಾವು ಯಾವ ಥರ ಮಾಡ್ತೀವಿ ಅಂತೇಳಿ. ಫಸ್ಟ್ ಮೀಸಲು ನೀರು ತೊಗೊಂಬಂದಿರ್ತೀವಿ ನೋಡ್ರಿ ದೇವ್ರದ್ದು, ಆ ನೀರು ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಹಚ್ತೀವಿ. ಹಾಗೆ ಹಚ್ಚಿ ಹೂ ಏರಿಸ್ತೀವಿ. ಹೂ ಏರಿಸಿ ಉಡಿ ತುಂಬೋರು ಉಡಿ ತುಂಬ್ತಾರೆ ನೋಡ್ರಿ. ಬಾಳೆಹಣ್ಣಿದ್ರೆ ತುಂಬೋದು, ಇಲ್ಲ ಅಂದ್ರೆ ನಾವು ನೆನೆ ನೆನೆ ಹಾಕಿದ್ದ ಕಡ್ಲಿ ಇರ್ತದೆ, ನೆನೆ ಕಡ್ಲಿ ಆಮೇಲೆ ಎಲೆ ಅಷ್ಟಿಟ್ಟು ಉಡಿ ತುಂಬೋದು. ಉಡಿ ತುಂಬಿಟ್ಬಿಟ್ಟು ನೆಕ್ಸ್ಟ್ ನೋಡ್ರಿ ದೀಪ ಹಚ್ತೀವಿ. ಲಿಂಬೆಹಣ್ಣೊಳಗೆ ಉಲ್ಟಾ ಮಾಡಿಬಿಟ್ಟು ಕಡ್ಲಿ ಬತ್ತಿ ಇರ್ತಾವಲ್ಲ, ಕಡ್ಲಿ ಬತ್ತಿ ಒಳಗೆ ದೀಪ ಹಚ್ತೀವಿ ನೋಡ್ರಿ. ಅಂದರೆ ಯಾವ ಥರ ನಾರ್ಮಲಾಗಿ ಎಲ್ಲರೂ ಮಾಡ್ತಾರೆ, ಬಟ್ ನಾವು ಯಾವ ಥರ ಮಾಡ್ತೀವಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದೇ ಕಡ್ಲಿ ಬತ್ತಿ ದೀಪನೇ ಬೆಳಗ್ತೀವಿ. ಬೆಳಗ್ಬಿಟ್ಟು ನೆಕ್ಸ್ಟ್ ಮತ್ತು ನಾವು ಆರತಿನೂ ಬೆಳಗ್ತೀವಿ ನೋಡ್ರಿ. ಈಗ ನೋಡ್ರಿ ಅದ್ರೊಳಗೆ ಏನೈತಿ ದೀಪದೊಳಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೆಕ್ಸ್ಟ್ ಸಕ್ಕರೆ ತಂದಿರ್ತೇವೆ ದೇವ್ರ ಅಡಿಗೆ ಅಂತೇಳಿ, ಅದೇ ಸಕ್ಕರೆನೇ ಹಿಡಿದ್ಬಿಟ್ಟು ಆರತಿ ಮಾಡಾಕತ್ತೀವಿ ನೋಡ್ರಿ. ಈಗ ಅಗರಬತ್ತಿನೂ ಒಂದಿಷ್ಟು ಅಗರಬತ್ತಿ ಹಚ್ಚೋರು ಹಚ್ಬೋದು, ಇಲ್ಲಾಂದ್ರೆ ಧೂಪ ಬೇಕಾ ಧೂಪನೂ ಹಚ್ತಾರೆ ಹಚ್ಚೋರು. ನೋಡ್ರಿ ಬರ್ರಿ ಪೂಜಾ ಮುಗೀತು. ಈಗ ನೆಕ್ಸ್ಟ್ ಇಲ್ಲೇ ನೋಡ್ರಿ ಗಣಪತಿ ಗುಡಿ ಒಳಗೆ ಎಲ್ಲ ಥರ ದೇವರು ಐತಿ. ಬನ್ನಿ ದೇವ್ರ ಗುಡಿನೂ ಐತಿ, ಆಮೇಲೆ ನಾಗಪ್ಪನ ಗುಡಿ ಐತಿ, ಬಸವಣ್ಣಪ್ಪನ ಗುಡಿ ಐತಿ, ಹನುಮಪ್ಪನ ಗುಡಿ ಐತಿ, ಆಮೇಲೆ ಗಣೇಶ ಅದ ನೋಡ್ರಿ, ಮೇನ್ ಗಣೇಶಂದು. ನೆಕ್ಸ್ಟ್ ಅಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ನಾಗಪ್ಪಗೆ ಇಷ್ಟು ಪೂಜೆ ಮಾಡಕ್ಕೆ ಬಂದ್ವಿ ನೋಡ್ರಿ. ಈಗ ಒಂದು ಕಡೆ ಬಂದಿರ್ತೀವಿ ಅಂದ್ಮ್ಯಾಗ ಎಲ್ಲ ಪೂಜೆನೂ ಆಗ್ತಾವಂತೆ ಇಲ್ಲೇ ಬಂದಿರ್ತೀವಿ. ಫಸ್ಟ್ ಹೋದ ತಕ್ಷಣ ಫಸ್ಟ್ ಬನ್ನಿ ಗಿಡಕ್ಕೆ ಮಾಡ್ತೀವಿ. ಬನ್ನಿ ಗಿಡ ಆದಮೇಲೆ ನಾಗಪ್ಪಗೆ ಇಟ್ಟು ಪೂಜೆ ಮಾಡತ್ತೀವಿ. ಅಲ್ಲಿಂದ ಗಣೇಶನ ಇಷ್ಟು ಮಂಗಳಾರತಿ ಮಾಡಾಕತ್ತಿದ್ರು. ಇಲ್ಲಿ ಇಷ್ಟು ನೋಡ್ಕೊಡ ನೋಡ್ರಿ ಗಣೇಶಂದು.
ಗಣೇಶಿಗಾದ್ಮೇಲೆ ನೋಡ್ರಿ ಇಲ್ಲಿ ಬಸವನ ಪದನ, ಆಮೇಲೆ ಲಿಂಗ ಐತಿ ನೋಡ್ರಿ, ಲಿಂಗ ಪೂಜೆನೂ ಐತಿ ನೋಡ್ರಿ, ಇಲ್ಲಿ ಬಂದು ಮಾಡಿದ್ವಿ. ಎಲ್ಲ ಥರ ಶಿವರಾತ್ರಿಗೆ ಇಲ್ಲೇ ಪೂಜೆ ಮಾಡ್ತೀವಿ ನೋಡ್ರಿ. ಶಿವರಾತ್ರಿ ಇದ್ದಾಗ ಇಲ್ಲೇ ಮಾಡಿರ್ತೀವಿ. ನೆಕ್ಸ್ಟ್ ನೋಡ್ರಿ ಈಗ ಹನುಮಾನ್ ಅದನ, ಹನುಮಪ್ಪನ ಅದ ನೋಡ್ರಿ. ಹನುಮಪ್ಪಗೆ ಪೂಜೆ ಮಾಡಿಕೊಂಡು ಬರ್ರಿನೆಲ್ಲ ಮಾಡಿದ್ದು ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡ್ತೀವಿ. ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಬರ್ದಿರ್ತಾರೆ ಅಷ್ಟು ಎಲ್ಲರಿಗೂ ನಾವು ಅರ್ಶಿನ ಕುಂಕುಮ ಕೊಡೋದು ನೋಡ್ರಿ. ಅವ್ರು ನಮಗೆ ಅರ್ಶಿನ ಕುಂಕುಮ ಕೊಡ್ತಾರೆ, ನಾವು ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದು. ಈ ಒಂಬತ್ತು ದಿನ ದಿನ ನೋಡ್ರಿ ಫುಲ್ ಅರ್ಶಿನ ಕುಂಕುಮದೇ ನೋಡ್ರಿ ಹೆಣ್ಮಕ್ಳ ಮುಖದ ಮ್ಯಾಗ ಫುಲ್ ಪೂಜಾ ಪುನಸ್ಕಾರ, ಅರ್ಶಿನ ಕುಂಕುಮ ಒಂಥರ ಹಬ್ಬ ಅಂದ್ರೆ ಫುಲ್ ಇದೆ ಇರ್ತದೆ. ಒಂಬತ್ತು ದಿನ ಫುಲ್ ಹಬ್ಬನೇ, ಒಂದೇ ದಿನ ದಸರಾ ಇರಂಗಿಲ್ಲ, ಒಂಬತ್ತು ದಿನನೂ ಹಬ್ಬ ಇದ್ದಂಗೆ ನೋಡ್ರಿ ಈಗ ನಮ್ಮ ಕಡೆ ಎಲ್ಲನೂ. ಆಲ್ಮೋಸ್ಟ್ ಎಲ್ಲ ಕಡೆನೂ ಹಾಗೇನು. ಬಾಗೇವಾಡಿ ಒಳಗೂ ಅದೇ ಥರ ಮಾಡ್ತೀವಿ ನೋಡ್ರಿ ನಾವು. ಅಲ್ಲಿನೂ ಒಂಬತ್ತು ಜನ ಒಂಬತ್ತು ದಿನ ಪೂಜೆಗೆ ಹೋಗ್ತಾರೆ, ಆಲ್ಮೋಸ್ಟ್ ಎಲ್ಲ ಕಡೆ ಹೋಗ್ತಾರೆ ಹಾಗೆ. ಬರೀ ಅರ್ಶಿನ ಕುಂಕುಮ ಕೊಡಾಕತ್ತೀವಿ ಎಲ್ಲರಿಗೆ. ಹಾಗೆ ಕಂಟಿನ್ಯೂ ಆಗಿ ಒಂದೆರಡು ಫೋಟೋಸ್ ತಗೊಳಕತ್ತೀವಿ ಎಲ್ಲರೂ ಸೇರಿ. ಎಲ್ಲರೂ ಎಲ್ಲೋ ಎಲ್ಲೋ ಆಗಿ ಮಸ್ತ್ ಕಾಣತ್ತಾರ ನೋಡ್ರಿ ಎಲ್ಲನೂ. ಹಾಗೆ ಒಂದಿಷ್ಟು ಫೋಟೋಸು ತೆಗ್ಸ್ಕೊಂಡ್ವಿ. ಫೋಟೋ ತೆಗ್ಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ರಿ. ಹಾಗೆ ಒಂದು ಹತ್ತು ನಿಮಿಷ ಕೂತು ನೆಕ್ಸ್ಟ್ ಮನೆ ಕಡೆ ಹೊಂಟ್ವಿ ನೋಡ್ರಿ. ಈಗ ಪೂಜಾಕ್ಕೆ ಹೋಗಿ ಬಂದ್ವಿ ನೋಡ್ರಿ. ಎಲ್ಲರೂ ಬಂದಿದ್ರು, ಆಲ್ಮೋಸ್ಟ್ ಲೇಟೇ ಆಯಿತು. ಆ್ಯಕ್ಚುಲಿ ನಾವು ಜಲ್ದಿ ಹೋದ್ರೂ ಯೂಸ್ ಇಲ್ಲ ನೋಡ್ರಿ, ಯಾಕಂದ್ರೆ ನಾಲ್ಕೂವರೆಗೆ ಎದ್ದು ಜಲ್ದಿ ಹೋದ್ರು ಸಹ ನಮ್ಮ ಮನೆ ಮುಂದೆ ಹತ್ರ ಕಾಣಿಸ್ತೈತೆ ಎಷ್ಟು ಜನ ಅದಾರತ್ತೆ. ಫುಲ್ ರಶ್ ಇತ್ತು. ಒಂದು ಏನಿಲ್ಲ ಒಂದು ಹತ್ತು ಹದಿನೈದು ಜನ ಇದ್ದರು. ಅಲ್ಲಿ ಹೋದ್ಮ್ಯಾಗ ಒಂದು ನಮ್ಮ ವಾಪಸ್ ಮತ್ತು ನಾವು ಪೂಜೆ ಮಾಡೋ ಟೈಮ್ ಇಷ್ಟೇ ಆಕಿತ್ತು. ಹಾಗಾಗಿ ಲೇಟಾಗೆ ಹೋದ್ವಿ ನಾವು. ಆದರೂ ಬೆಳಕಿರೋಕ್ಕಿಂತ ಮುಂಚೆನೇ ಪೂಜೆ ಮಾಡ್ಬೇಕು ನೋಡ್ರಿ, ಅದೇ ಆದಷ್ಟು ಶ್ರೇಷ್ಠ. ನೋಡೋಣ ನಾಳೆ ಆದಷ್ಟು ಜಲ್ದಿ ಎದ್ದು ಹೋಗ್ಬೇಕಂತ ಅಂದ್ಕೊಂಡಿವಿ ನೋಡ್ರಿ. ಇವತ್ತು ಎಲ್ಲೋ ಕಲರ್ ಸಾರಿ ಐತ್ಲ ನೋಡ್ರಿ, ಎಲ್ಲೋ ಕಲರ್ ಹಾಕ್ಕೊಂಡೀನಿ. ಆಗ ತೋರ್ಸಿನ, ಅದ್ರ ಒಂದು ಸಲ ತೋರ್ಸಾತಿ ನೋಡ್ರಿ. ನೋಡಿ ಇದು ಮುಗಿತೀನಿ ಒಂಬತ್ತು ದಿನ ಅರ್ಶಿನ ಕುಂಕುಮ ಪೂಜಾ ಉಪವಾಸ ದೇವರು ಇದೇ ಇರ್ತೈತೆ ನೋಡ್ರಿ ಕಂಟಿನ್ಯೂ ಆಗಿ. ಡೈಲಿ ಒಂದೊಂದು ಕಲರ್ ಸಾರಿ ಉಟ್ಕೊಳ್ಳೋದು, ಪೂಜೆ ಮಾಡೋದು, ಉಪವಾಸ ಮಾಡೋದು, ಗುಡಿಗೆಲ್ಲ ಹೋಗೋದು, ಇದು ಪೂರ್ತಿ ಇದೇ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಬರೀ ಫಸ್ಟ್ ಅದು ಈಗ ದೇವ್ರ ಪೂಜೆ ಮಾಡೋಮಂತ ನೆಕ್ಸ್ಟ್. ದೇವ್ರ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ ನಂದೀಗ. ಇವತ್ತೇನು ತಿಕ್ಕಿದ್ದಿಲ್ಲ, ನಿನ್ನೆ ಅಮಾವಾಸ್ಯೆ ಇತ್ತಲ್ಲ ಹಾಗಾಗಿ ತಿಕ್ಕಿದ್ದೆ. ಇವತ್ತಷ್ಟೇ ಸಿಂಪಲ್ಲಾಗಿ ಮಾಡಿದೆ ನೋಡ್ರಿ. ಬರೀ ನಿಂಬೆಹಣ್ಣು ಹೆಂಗೂ ಹಿಂಗೆ ಹಿಂಡಿಟ್ಟಿದ್ನಲ್ಲ ದೀಪಕ್ಕತಿ ನಿಂಬೆಹಣ್ಣಿನ ರಸ ತೊಗೊಂಡಿದ್ನಲ್ಲ, ಅದೇ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ರಾಯ್ತು. ಬರೀ ಬಿಸಿನೀರು ಕಾಯಿಸ್ಕೊಳ್ಳೋಮಂತ ನೋಡ್ರಿ. ದೇವ್ರ ಪೂಜೆ ಆಯಿತು. ನಮ್ಮ ಮನೆಯವ್ರ ಸಂಬಂಧ ಚಹಾ ಮಾಡೀನಿ, ನಾವಲ್ಲಂದ್ರು ಅವ್ರಿಗೆ ಸಂಬಂಧ ಮಾಡಿ ನೋಡ್ರಿ. ಅವ್ರಿಗೆ ಬೆಳಗ್ಗೆ ಚಹಾ ಕುಡಿದ್ರೆ ಚಲೋ ಅನಿಸ್ತೈತಿ. ಬರ್ರಿ ತಗೋರಿ ಚಹಾ.
ಏ ಒಂಬತ್ತು ದಿವಸ ದೇವಿ ನೋಡ್ದಂಗೆ ಆಯ್ತು ನೋಡಿ ನೀವು ನೋಡಂಗ.
ಹೌದಾ? ಮತ್ತು ಇನ್ನು ಮುಗೀತಿನ್ನು ಒಂಬತ್ತು ದಿವಸ ದೇವಿ ಅವತಾರನೇ ನಾವು. ಮನೆಯವರು ಡೈಲಿ ಇನ್ನು ನೆನಸಿಕಿನಾಗ ಎದ್ದು ಅವ್ರಿಗೆ ಇನ್ನು ಮುಖ ತೋರಿಸ್ತೀವಿ. ಹಂಗಾಗಿ ಒಂಬತ್ತು ದಿವ್ಸ ದೇವಿ ನೋಡ್ದಂಗೆ ಆಕತ್ ನೋಡ್ರಿ ಒಂಬತ್ತು ದಿವ್ಸ. ಮತ್ತು ನಿಜವಾಗ್ಲೂ ದೇವಿನೇ ನಾವು. ಮತ್ತು ಡೈಲಿ ಒಂದೊಂದು ಕಲರ್ ದೇವಿ ಕಲರ್ ಹಾಕೊಂಬರ್ತೀವಲ್ಲ. ಮತ್ತು ಚಿನ್ನು ಎದ್ದು ಸ್ನಾನ ಮಾಡ್ದ ನೋಡ್ರಿ. ಈಗ ದೇವ್ರ ನಮಸ್ಕಾರ ಮಾಡತನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಸರ್ವಕಾರ್ಯೇಷು ಸರ್ವದಾ ಶ್ರೀ ಸರಸ್ವತಿ ನನ್ನ ಗುರು ಗುರುದೇವ ಮಹೇಶ್ವರ ಗುರು ತಾತ ಕೊಡಮಮ್ಮ
ದೇವರೇ ಒಳ್ಳೇದು ಮಾಡಪ್ಪ, ಹೇಳಿ ಪಟ್ ಪಟ್. ಹ್ಞೂ ಬಾ. ಇನ್ನೂ ಎದ್ದು ಸ್ನಾನ ಮಾಡ್ದೆ ನೋಡ್ರಿ, ಮಾಡಿ ದೇವ್ರ ನಮಸ್ಕಾರ ಮಾಡ್ದೆ. ನಾನು ಹೆಂಗೂ ಉಪವಾಸ ಐತ್ಲ, ನಾ ಏನು ಊಟ ಮಾಡಲ್ಲ. ಈಗ ನೆಕ್ಸ್ಟ್ ಅಲ್ಲಿ ಇದಕ್ಕೆ ಹೋಗೋದಂತ ಹೇಳಿದ್ನಲ್ರಿ ಮುತ್ತೆ ತನಕ. ಅಲ್ಲಿ ಒನ್ ಟೈಮ್ ಅಷ್ಟೇ ಊಟ ಮಾಡ್ಬೇಕಂತ ಮನೆ. ಒಂಬತ್ತು ದಿವಸ ಪೂರ್ತಿ ನೀರಾರು ಮಾಡ್ತಿದ್ದೆ ನೋಡ್ರಿ. ಒಂಬತ್ತು ದಿವಸ ಬರೀ ಸಾಬುದಾನಿ ತಿನ್ನೋದು, ನೈಟ್ ಏನೂ ತಿನ್ನಂಗಿದ್ದಿಲ್ಲ. ಯಾರು ಈ ಸಲ ಸ್ವಲ್ಪ ಆರಾಮಿಲ್ಲದಕ್ಕೆ ಭಯಕತ್ತಾರಲ್ಲ ಮನ್ಯಾಗ, ಹಂಗಾಗಿ ಒನ್ ಟೈಮ್ ಊಟ ಮಾಡಿ ಪೂರ್ತಿ ಫುಲ್ ಡೇ ಏನೈತಿ ಉಪವಾಸ ಇದ್ರೆ ಆಯಿತು. ಒನ್ ಟೈಮ್ ಊಟ ಮಾಡೋದು ಯಾವಾಗಾರ ಒಟ್ಟ ಒಟ್ಟು ನಾಷ್ಟ ಗೀಷ್ಟ ಏನು ಮಾಡಂಗಿಲ್ಲ ನೋಡ್ರಿ. ಹಾಗಾಗಿ ಇವನಿಗೆ ಇದು ಮಾಡ್ಬೇಕಂತ ಶಾವ್ಗೆ ಬಸ್ತೀನಿ ನೋಡ್ರಿ. ಚಿನ್ನುಗ ಶಾವ್ಗೆ ಬಸ್ತೀನಿ, ಶಾವ್ಗೆ ಸಕ್ಕರೆ ಹಾಲ ತಿನ್ಸಿದ್ರೆ ಆಯ್ತು ಅಂತೇಳಿ, ಆರೋಗ್ಯಕ್ಕೆ ಚಲೋನು ಅಂತೇಳಿ ಶಾವ್ಗೆ ಹಾಕೊಡ್ಲೆಪ್ಪ. ಅದು ಬೆಲ್ಲ ಚಲೋ ಹುಡುಗರಿಗೆ, ಬಟ್ ಬೆಲ್ಲ ಆದ್ರೂ ಕೂಡ ಕಾಂಬಿನೇಷನ್ ಕರೆಕ್ಟ್ ಆಗಲ್ಲತ್ ನೋಡಿ. ಇದು ಹಾಕಿ ನೋಡ್ರಿ, ಪಾಯಸ ಆದಂಗೆ ಹಾಕ ಅಂತೇಳಿ. ಬಾ ಚಿನ್ನು, ಇದೇ ನಾಷ್ಟ ಇವತ್ತು.
ಅಮ್ಮ ಟಿವಿ
ಟಿ ವಿ ಹಚ್ತೀನಿ ಅಂದ್ರ ನೀ ಕೂಡ್ರೆ ಕೂಡ ಹಚ್ತೀನಿ, ಇದು ತಗೋ ಹಚ್ತೀನಿ.
ಅಂಕಲ್ ಅಂಕಲ್ ಅಮ್ಮ
ಹ್ಞೂ ಹಚ್ತೀನಿ ತಾಯಿ. ನಿಂಗೆ ಏನು ಬೇಕು? ಯೂಟ್ಯೂಬ್ ಹಚ್ಲಿ?
ಹಾ
ಯೂಟ್ಯೂಬ್ ಹಚ್ಲಿ?
ಹಾ
ಯೂಟ್ಯೂಬ್ ಹಚ್ಚಿ ನೋಡು.
What I
Motu Patlu ಹಚ್ಲಿ?
ಹಾ
ಮೋಟು ಪತ್ಲು ಹಚ್ಲಿ?
ಹಾ
ಹೆಂಗೆ ಹಚ್ತಾರ ಬಿ ಮೋಟು ಪತ್ಲು ಹಚ್ಚೋದ್ರಿ? ನಮ್ಮ ಚಿನ್ನನೇ ಹಚ್ತಾರ ನೋಡ್ರಿ.
One zero.
ಹೆಂಗೆ ಹಚ್ತಿ ಮತ್ತೆ?
Motu Patlu.
ನೀ ಹೇಳಿದ ಕೆಲಸ ಇಲ್ಲ, ಅದು ಕರೆಕ್ಟಾಗಿ ಹೇಳು,
Motu Patlu.
ಜೋರಾಗೆ ಹೇಳು, ಕೇಳಲಾಗೈತೆ ಅದಕ್ಕೆ. ಹಾಂ ಈಗತ್ ನೋಡು, ಜೋರಾಗಿ ಹೇಳ್ಬೇಕಪ್ಪ. ತೋ ಮೋಟು ಪತ್ಲು ನೋಡ್ರಿ. ಇನ್ನ ಎಷ್ಟು ಬಾಂಡೆ ಇದಾವು, ಬಟ್ಟೆ ಇದಾವು, ಬರೀ ಬಾಂಡೆ ತಿಕ್ಕೊಂಬರ್ತೀನಿ ಈಗ ಹೋಗಿ ಪಟ್ ಪಟ್ಟ. ಎಲ್ಲ ಮುತ್ತದ್ರ ಯಾರ ಅಂತ ಹೇಳಿ ನಾ ಬಟ್ಟೆ ತೊಳೆದಿಲ್ಲ, ಮುತ್ತದನ್ಗೆ ಹೋಗ್ಬಂದು ತೊಳಿಬೇಕತ್ತೆ. ಬರೀ ಸಾರಿ ಉಟ್ಕೊಂಡು ಮತ್ತು ಮುತ್ತದನ್ಗೆ ಹೋಗ್ಬಂದು ಬಾಂಡೆ ತೊಳೆದ್ರೆ ಆದ್ರೆ ಹಾಕ್ತೀನಿ. ಟೈಮ್ ಹೋಯ್ತಂದ್ರೆ ಇಲ್ಲಿಕಂದ್ರೆ ಡ್ಯೂಟಿ ಟೈಮಲ್ಲಿ ಡ್ಯೂಟಿಗೆ ಹೋಗೋದು ಹಾಕದ್ ಮತ್ತೆ ದಿವ್ಯಾ ಬಂದು ತೊಳಿತಾ. ಬರೀ ಪಟ್ ಪಟ್ ಸಾರಿ ಹಾಕೋ, ಮತ್ತೆ ಮತ್ತೆ ಸಾರಿ ಹಾಕೋಬೇಕು. ಬೆಳಗ್ಗೆ ಒಂದಮ್ಮ ಹಾಕೊಂಡಿದ್ದೆ, ಬಟ್ ಲೇಟ್ ಆಗುತ್ತಂತೆ ಕಳೆದೆ. ಬರೀ ಹಾಕೋ ನೋಡ್ರಿ, ಸಿಂಪಲ್ ಆಗಿ ಸಾರಿ ಉಟ್ಕೊಂಡು ಹೊಂಟೀನಿ ಮುತ್ತು ತನಕ. ಬರೀ ಹೋಗೊಮ್ಮೆ ನೋಡ್ರಿ, ಸಾರಿ ಹಾಕೊಂಡು ರೆಡಿ ಆಗೀನಿ, ಮುತ್ತು ತನಕ ಹೋಗೊಂಬರ್ರಿ. ಪಾಪ ಅವ್ರು ಕಾಯಕತ್ತಾರ, ಲೇಟ್ ಆಗೈತಿ ನೋಡ್ರಿ. ಈಗ ಒಂಬತ್ತು ಜನ ಮುತ್ತೈದೆಯರು ಸೇರಿ ಹೊಂಟೇವಿ. ಇಲ್ಲೇ ನಮ್ಮ ಏರಿಯಾ ಒಳಗೆ ನೋಡ್ರಿ, ಅಲ್ಲೇ ನಮ್ಮ ರಿಲೇಟಿವ್ಸ್ ಅದಾರ, ಆಮೇಲೆ ಆಜು ಬಾಜುದವರು ಅವಲ್ಲೇ ಹೇಳಿದ್ರು ನೋಡ್ರಿ ಒಂಬತ್ತು ಜನರಿಗೆ. ನೋಡ್ರಿ ಟೋಟಲ್ ಆಗಿ ಒಂಬತ್ತು ಜನ ಆದ್ವಿ. ಫಸ್ಟ್ ಹೋದ ತಕ್ಷಣ ನೋಡ್ರಿ ಸಾಯಿಬಾಬಾ ಪೂಜೆ. ಆ್ಯಕ್ಚುಲಿ ನೋಡ್ರಿ ಇವರು ಮುಸ್ಲಿಮು, ಬಟ್ ನೋಡ್ರಿ ಅವರು ಕ ಜಾತಿ ಭೇದ ಮಾಡ್ಲಾರೆ ಈಗ ಸಾಯಿಬಾಬಾಗ ಅಷ್ಟು ನಂಬ್ತಾರ ನಮ್ಮ ಥರ ಯಾವ ಥರ ನಾವು ಪೂಜೆ ಮಾಡ್ತೀವಿ ಆ ಥರ ಒಂಬತ್ತು ಜನ ಮುತ್ತೈದೆಯರಿಗೆ ಹೇಳಿ ಎಲ್ಲ ಥರ ಪೂಜೆ ಯಾವ ಥರ ಮಾಡ್ಯಾರ ನೋಡ್ರಿ ಇಲ್ಲಿ. ಅವ್ರಿಗೆ ಗೊತ್ತಿರಲಿಲ್ಲ ಅಂದರೂ ನಮ್ಮವ್ರಿಗೆಲ್ಲ ಕೇಳಿಬಿಟ್ಟು ಪೂಜೆ ಮಾಡ್ಯಾರ ನೋಡ್ರಿ. ಬರ್ರಿ ಹಾಗೆ ಕಂಟಿನ್ಯೂ ಆಗಿ ಏನೆಲ್ಲ ಮಾಡ್ತಾರೆ ಪೂಜೆ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ.
ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈವದಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈವದಿ ಬೇಡೋಣ. ಕರುಣಾಮಯನ ಕೃಪಾ ಕಟಾಕ್ಷಯ ಗಂಧಾಕ್ಷತೆಯನ್ನು ವರಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಬೆಳಗಿರೆ ಕಾರುಣ್ಯ ಮುಗಕರ ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಹಾರಿಗೊಲಿದನು.
ಲೋಲ ಸವಿದನು ಓಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಜನಕ್ಕೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ. ಧರೆಯೊಳಧಿಕವಾಗಿ ಮರೆಯುವ ಶಿವನ ಸಿದ್ಧರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಶಾಶ್ವತಂ ಉಮಾಸುತಿನಂ ನಿರಂಜನಂ ನಾದಬಿಂದು ಕಲಾಧರ್ಮ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮಹಾದೇವ್
ಶ್ರೀ ಸಾಯಿ ಬಾಬಾ ಮಹಾರಾಜ್ ಕಿ ಶ್ರೀ ಸದ್ಗುರು ಸಾಯಿ ಮಹಾರಾಜ್ ಕಿ ವಿರಾಜಮಾನ ಸಾಯಿ ಮಹಾರಾಜ್ ಕಿ ಸರ್ವ ಸಂಪನ್ಮೂಲ ಸಾಯಿ ಮಹಾರಾಜ್ ಕಿ.
ಕಿ ಜೈ, ಕಿ ಜೈ, ಕಿ ಜೈ, ಕಿ ಜೈ. ಈಶ್ವರ ಮಹಾದೇವ್. ಇಷ್ಟೊತ್ತನ ಮಂಗಳಾರತಿ ಮಾಡಿದ್ವಿ ನೋಡ್ರಿ. ಎಲ್ಲರೂ ಮಂಗಳಾರತಿ ಮಾಡಿ ಹಾಡಾಡ್ದು ಆಡಿದ್ವಿ. ಈಗ ನೆಕ್ಸ್ಟ್ ನೋಡ್ರಿ, ಎಲ್ಲ ಒಂಬತ್ತು ಜನ ಮುತ್ತೈದರಿಗೆ ಏನೈತಿ ಮುತ್ತೈದನ ಮಾಡತ್ತೀವಿ ನೋಡ್ರಿ. ನಾವು ಮಾಡ್ತೀವಿ ನಾರ್ಮಲ್ ಆಗಿ, ಅದಕ್ಕೆ ಅವ್ರಿಗೆ ಅಷ್ಟು ಗೊತ್ತಿಲ್ಲ. ಹಾಗಾಗಿ ನಮ್ಮ ಮಂದಿಯವ್ರಿಗೆ ಹಚ್ಚಾರ ಅವರು. ಅವ್ರು ಮುಸ್ಲಿಮ್ ಅಂತ ಹೇಳಿದ್ನಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅವ್ರ ಪದ್ಧತಿ ಅಂತೇಳಿ. ಆದರೂ ಮಾಡ್ಬೇಕಂತ ಅವ್ರ ಮನಸ್ಸಿನಾಗ ಬಂದದಲ್ರಿ, ಮುತ್ತೈದರಿಗೆ ಮಾಡಿ ಇದು ಮಾಡ್ಬೇಕು, ಪೂಜೆ ಮಾಡಿ ಮುತ್ತೈದರಿಗೆ ಮಾಡ್ಬೇಕಂತೇಳಿ. ಅದೇ ದೊಡ್ಡತನ ನೋಡ್ರಿ ಮಾಡ್ಬೇಕಂತೇಳಿ. ಈಗ ನೋಡ್ರಿ, ಫಸ್ಟ್ ವರ್ನ ಎಲ್ಲರಿಗೆ ಅರ್ಶಿನ ಕುಂಕುಮ ಕೊಡಕತ್ತಾರ. ಅರ್ಶಿನ ಕುಂಕುಮ ಕೊಟ್ಟ ಮ್ಯಾಗ ನೋಡ್ರಿ ಹೂವು ಕೊಡ್ತಾರೆ. ಹೂ ಕೊಟ್ಟು ಉಡಿ ತುಂಬ್ತಾರೆ. ನೆಕ್ಸ್ಟ್ ಬರ್ರಿ, ಹಾಗೆ ಕಂಟಿನ್ಯೂ ಆಗಿ ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಂತ.
ಈಗ ಇವರೇ ನೋಡ್ರಿ ಆರತಿ ಮಾಡಾಕತ್ತಾರಲ್ಲ, ಅವರೇ ಮುತ್ತತನ ಮಾಡಿದ್ದು ಎಲ್ಲರಿಗೆ, ಒಂಬತ್ತು ಜನ ಮುತ್ತೈದೆಯರಿಗೆ. ಅವ್ರು ಏನು ಮನಸ್ಸನ್ನ ಅನ್ಕೊಂಡು ಮುತ್ತತನ ಮಾಡ್ಯಾರ ಅವ್ರಿಗೆಲ್ಲ ಒಳ್ಳೇದಾಗಲ್ಲ ಅಂತ ಬಯಸ್ತೀವಿ ನೋಡ್ರಿ. ಮುತ್ತೈದೆಯರು ಬಯಸೋದೇ ನೋಡ್ರಿ, ಅವ್ರು ಅದೇ ಅವ್ರು ನಮ್ಮ ಮುತ್ತೈದೆಯರೆಲ್ಲ ಆಶೀರ್ವಾದ ಇರಲಿ ಅಂತೇಳಿ ಅವ್ರು ಪೂಜೆ ಮಾಡ್ಯಾರ. ಅವ್ರೇನು ಮನಸ್ಸನ್ನ ಅನ್ಕೊಂಡು ಮಾಡ್ಯಾರ ಅದು ಒಳ್ಳೇದು ಮನಸ್ಲಿಂದ ಅದೆಲ್ಲ ಒಳ್ಳೇದಾಗಲಿ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಎಲ್ಲರೂ ಸೇರಿ ಗಂಡನ ಹೆಸರು ಹೇಳುವಾಗ ಒಡಪ ಹಾಕಿ ಗಂಡನ ಹೆಸರು ಹೇಳೋದು ಮಾತಾಡಕತ್ತಾರ ನೋಡ್ರಿ. ಹಾಗಾಗಿ ಯಾರೆಲ್ಲ ಯಾವ ಥರ ಮಾಡ ಒಡಪ ಹಾಕಿ ಗಂಡನ ಹೆಸರು ಹೇಳ್ತಾರೆ ನೋಡೋಣ ಬರ್ರಿ. ನಮಗಂತೂ ಬರಂಗಿಲ್ಲ.
ಬಿಸಿ ಅನ್ನ ಹಸಿ ಹಾಲ ಹಸದ್ ಬರ್ತಾರ ಮಲ್ಲಯ್ಯನವ್ರು.
ಹಾಂ, ಕ್ಲಾಪ್ಸ್ ಹಾಕ್ರು
ಮೇಲೆ ಇರೋದು ತಂದೆ ತಾಯಿ ಹೆಸರು, ಮಂಗಳಸೂತ್ರದ ಮೇಲೆ ಇರೋದು ಅಶೋಕನ ಹೆಸರು.
ಏ ಚಲೋ. ಯಾವ ಥರ ಹೇಳಿದ್ರು ನೋಡಿದ್ರಲ್ಲ, ಗಂಡನ ಹೆಸರು ಮಸ್ತ್ ಆಗಿತ್ತು ನೋಡ್ರಿ. ನೆಕ್ಸ್ಟ್ ನೋಡ್ರಿ ಊಟ ಮಾಡಾಕತ್ತೀವಿ. ಊಟಕ್ಕೆ ನೋಡ್ರಿ ಹುರ್ನದ ಹೋಳ್ಗೆ ಮಾಡ್ಸ್ಯಾರ, ಎರಡು ಥರ ಪಲ್ಯ, ಆಮೇಲೆ ಅನ್ನ ಸಾಂಬಾರು, ಬಜ್ಜಿ ಮಾಡ್ಸ್ಯಾರ ನೋಡ್ರಿ. ಹಪ್ ಮುತ್ತತನಕ್ಕೆ ಹೋಗಿ ಬಂದೆ ನೋಡ್ರಿ. ಜಸ್ಟ್ ಎಲ್ಲ ಚಂದ ಮಾಡೋದು ನೋಡ್ರಿ. ಅವ್ರಿಗೆಲ್ಲ ಗೊತ್ತಿರಲಿಲ್ಲ ಅಂದ್ರೆ ಎಲ್ಲ ಕಡೆ ಕೇಳಿ ಮಾಡಿ ಪದ್ಧತಿ ಎಲ್ಲ ಪದ್ಧತಿ ಪ್ರಕಾರನೂ ಮಸ್ತ್ ಮಾಡಿದ್ರು ನೋಡ್ರಿ. ಪೂಜೆ ಎಲ್ಲ, ಊಟ ಅಡಿಗೆ ಮತ್ತು ಆಮೇಲೆ ಪೂಜಾ ಎಲ್ಲ ಮಸ್ತ್ ಮಾಡಿದ್ರು. ಮಂಗಳಾರತಿ ಅದು ಮುಗಿಸ್ಕೊಂಡು ಈಗ ಬಂದೀನಿ. ಬರ್ರಿ ಪಟ್ನಿನ ಟೈಮ್ ಈಗ ಒಂದು ಇಪ್ಪತ್ತಾಗಿದೆ. ಬಟ್ಟೆ ತೊಳ್ಕೊಂಬರ್ತೀನಿ ಹೋಗಿ.
Later.
ಈಗ ನೋಡ್ರಿ, ಟೈಮ್ ಎರಡು ಆಗೇ ಬಿಡ್ತು. ಡ್ಯೂಟಿ ಹೋಗಕ್ಕೆ ರೆಡಿಯಾಗಿ ನೋಡ್ರಿ. ಆ ಟೈಮ್ ಹೆಂಗೆ ಆಗುತ್ತೆ ಗೊತ್ತೇ ಹಂಗೆ ನೋಡಿ. ಹೋಗಿ ಪಟ್ ಪಟ್ ಬಟ್ಟೆ ತೊಳ್ಕೊಂಬಂದೆ. ದಿವ್ಯಾನ ಬಂದಾಳ, ಹೆಂಗೋ ಚಿನ್ನ ಮಲಗಿಸ್ತಾಳ ಅಂತೇಳಿ ಚಲೋ ಆಯಿತು. ಬರ್ರಿ ಹೋಗೊಂಬಿಟ್ಟು, ಟೈಮ್ ಆಗೈತಿ ಈಗ ಆಲ್ರೆಡಿ. ಬಾಯ್ ಚಿನ್ನು, ಡ್ಯೂಟಿಗೆ ಹೋಗ್ಬರ್ತನ. ಗುಡ್ ಬಾಯ್, ಮಲ್ಕೋ. ಬಾಯ್.
Six hours later.
Time ನೋಡ್ರಿ, ಒಂಬತ್ತು ಗಂಟೆ ಆಯಿತು. ಡ್ಯೂಟಿಯಿಂದ ಬಂದೆ ಜಸ್ಟ್. ಇವತ್ತು ಸ್ವಲ್ಪ ಪೇಷಂಟ್ ಇದ್ದು, ಹಾಗಾಗಿ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಮೊನ್ನೆದೆಲ್ಲ ಪೇಷಂಟ್ ಇರಲಿಲ್ಲ, ಫುಲ್ ಬೋರ್ ಆಗ್ತಿತ್ತು. ಎಷ್ಟು ಪೇಷಂಟ್ ಇರ್ತಾವ ಅಷ್ಟು ಚಲೋ ನೋಡ್ರಿ. ಒಂಥರ ವರ್ಕ್ ಒಳಗೆ ಕೆ ಹೆಂಗೆ ಟೈಮ್ ಹೋಗೋದು ಗೊತ್ತೇ ಆಗಂಗಿಲ್ಲ. ಇವತ್ತು ನಿನ್ನೆ ಮೊನ್ನೆ ಎಲ್ಲ ಫುಲ್ ಟ ಪೇಷಂಟ್ ಇರ್ಲಾಕ ಬೋರ್ ಆಗ್ತೈತಿ. ಇವತ್ತು ಪೇಷಂಟ್ ಬಂದಿದ್ದು, ಹಾಗಾಗಿ ಒಟ್ಟಿ ಒಳಗೆ ಕೆಲಸ ಒಳಗೆ ಗೊತ್ತೇ ಆಗಂಗಿಲ್ಲ ನೋಡ್ರಿ. ಈಗ ಜಸ್ಟ್ ಬಂದೀನಿ, ಬರ್ರಿ ಫ್ರೆಶ್ ಅಪ್ ಆಗೋಮಂತ. ಫ್ರೆಶ್ ಅಪ್ ಆಗಿ ಹಣ್ಣು ತಿನ್ನಾತಿ ನೋಡ್ರಿ ಇಲ್ಲಿ ಸೀತಾಫಲ. ಆ, ಮೊನ್ನೆ ಶಿಲ್ಪ ಕೊಟ್ಟಿಲ್ಲ ಅವ್ರ ಊರಿಂದ ತಂದಾರ ಅಂತ ಹೇಳಿ. ಉಪವಾಸ ಐತ್ಲ, ಹಂಗೂ ಬೆಳಗ್ಗೆನೇ ಮುತ್ತದನಕ್ಕೆ ಹೋಗಿದ್ದೆ, ಅಲ್ಲೇ ಊಟ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಹಣ್ಣು ತಿಂದ್ರೆ ಆಯ್ತು ಅಂತ ನಾ. ಬರ್ರಿ ಹಣ್ಣು ತಿನ್ನುವ ಎಲ್ಲರೂ. ಇವತ್ತಿನ ವಿಡಿಯೋ ಎಲ್ಲಿಗೆ ಏನು ಮಾಡಾಕತ್ತಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.